ಸೊ ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ ಮಿನಿಮಮ್ ಹದಿನೈದು ಫೀಟ್ ಬರುತ್ತೆ ಸರ್. ಇದು ಒಳ್ಳೆ ಕಬ್ ಕಬ್ ಇದ್ದಂಗೆ ಐತೆ ನೋಡಿ ಸರ್. ಇದು ಹಸು, ಕುರಿ, ಮೇಕೆ, ಎಮ್ಮೆ, ದನ ಪರ್ಸ್ಕೊಂಡು ತಿಂತಾವೆ ಇದನ್ನ. ಒಂದ್ ಎಕರೆಗೆ ಕನಿಷ್ಠ ಎಂಟರಿಂದ ಹತ್ತು ಸಾವಿರ ಬೇಕಾಗುತ್ತೆ.
ಓಕೆ,
ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಹಸುಗಳು ಸಾಕಾಣಿಕೆ ಮಾಡಬಹುದು. ನೂರೈವತ್ತರಿಂದ ಇನ್ನೂರು ಕುರಿ ತಪ್ಪಿ ಮೇಕೆಗಳು ಸಾಕಾಣಿಕೆ ಮಾಡಬಹುದು ಸರ್. ಮಾರ್ಕೆಟ್ ಅಲ್ಲಿ ತಗೊಂಡ ಫುಡ್ ಕಿನ ಸುಮ್ನೆ ಇದನ್ನ ಹಾಕೊಂಡ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಫುಡ್ ಉಳಿಯುತ್ತೆ. ಅವಾಗ ಒಂದು ಹತ್ತು ಲೀಟರ್ ಕರಿಯೋ ಹಸು ಕೂಡ ಹನ್ನೆರಡು ಲೀಟರ್ ಕರಿಯುತ್ತೆ.
ಫಿಫ್ಟಿ ಪರ್ಸೆಂಟ್.
ಇದು ಜಸ್ಟ್ ಒಂದ್ ಕಡ್ಡಿ ಮೂರು ರೂಪಾಯಿ ಇದೆ ಸರ್. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಜಸ್ಟ್ ಎರಡು ರೂಪಾಯಿ ಮಾಡ್ಕೊಡ್ತೀನಿ ಬಿಡಿ ಸರ್.
ಏನಾದ್ರು ಪ್ರೆಗ್ನೆಂಟ್ ಇರುವಂತ ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ, ಮೇಕೆಗಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಕೇಳ್ತಿರ್ತಾರೆ ಸರ್. ಅದ್ರ
ಸರ್ ಹಸು, ಮೇಕೆ, ಕುರಿ ಯಾವುದೇ ರೀತಿ ತೊಂದರೆ ಆಗಲ್ಲ. ಯಾಕಂದ್ರೆ ನಾವು ಗ್ಯಾರಂಟಿ. ನಮ್ಮ ಹತ್ರ ಕೂಡ ಮೇಕೆ ಫಾರಂ ಇದೆ, ಹಸುಗಳ ಫಾರಂ ಇದೆ. ನಾವೆಲ್ಲ ಪ್ರಯೋಗನ ಮಾಡಿ ನಂತರವೇ ಇಲ್ಲಿ ಪ್ಲಾಂಟಿಂಗ್ ಕಳಿಸ್ತಿರೋದು. ಬಿತ್ತನೆ ಕಡ್ಡಿಗಳು ಯಾವ ರೀತಿ ಬಂದಿದೆ ಅಂತ ಸರ್. ಎಲ್ಲಾ ಭೂಮಿಗೂ ಬರುತ್ತೆ ಸರ್, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ ನಿಮ್ಗೆ. ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ ಕರ್ನಾಟಕ ಯಾವುದೇ ಮಣ್ಣಿಗೂ ಕೂಡ ಸೂಟಬಲ್ ಆಗುತ್ತೆ.
ಓಕೆ,
ಬನ್ನಿ ಸರ್, ಇದು ಮುಸ್ಕಿಂಜೋಳ ಕ್ರಾಸ್ ನೇಪಿಯರ್ ಅಂತ ನೋಡಿ ಸರ್. ಒಳ್ಳೆ ಕಬ್ ಕಬ್ ಇದ್ದಂಗೆ ಐತೆ. ಎಲೆಗಳು ನೋಡಿ ಸರ್, ಸುಂಕ್ಲೆಸ್ ಯಾವ ರೀತಿ ಎಲೆ ಇದೆ ಅಂತ.
ಹಸು.
ಇದೆಲ್ಲ ಹಂಗ ಎಗಲ ಎಲೆಗಳು ಒಂದೊಂದು ಚಾಪ್ ಮಾಡ್ಕೊಟ್ರೆ ಚಪ್ಪರ್ಸ್ಕೊಂಡ್ ತಿಂತವೆ ಸರ್.
ಓಕೆ
ಎಕರೆಗೆ ಇನ್ನೂರ ಐವತ್ತು ಟನ್ ಬರ್ತದೆ ಇದು. ಟೆನ್ ಇಯರ್ ಇದೆ ಲೈಫ್. ಇದು four G bullet super Napier ಅಂತ minimum ಹದಿನೈದು ಫುಟ್ ಬರುತ್ತೆ.
okay
ಎಕರೆಗೆ ಇನ್ನೂರು ಟನ್ ಬರುತ್ತೆ ಇದು. ಕುರಿ, ಮೇಕೆ, ಹಸು, ಎಮ್ಮೆ ಉಚ್ಕೊಳೋದಿಲ್ಲ. ಹತ್ತು ಲೀಟರ್ ಕರಿಯೋ ಹಸು ಹನ್ನೆರಡು ಲೀಟರ್ ಕರಿಯುತ್ತೆ. With In day cutting ಆದ್ಮೇಲೆ ವಿತ್ ಇನ್ ಡೇ ನಾವು ಡಿಸ್ಪ್ಯಾಚ್ ಕೊಡ್ತೀವಿ ಎಂಟೈರ್ ಕರ್ನಾಟಕ ಯಾವುದೇ ಮೂಲೆ ಆದ್ರೂ ಸರಿ.
okay. ಹಾಯ್ ಸರ್, ನಮಸ್ತೆ ಸರ್.
ನಮಸ್ತೆ ಸರ್.
ಈಗ ಮತ್ತೊಮ್ಮೆ ವಿಡಿಯೋ ಮಾಡಕ್ ನಿಮ್ ಹತ್ರ ಬಂದಿದ್ದೀನಿ ಸರ್. ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನಾವು ತುಮಕೂರು ಜಿಲ್ಲೆ ಶಿರಾ ತಾಲೂಕು ಶಿವನಪಳ್ಳಿ ಅನ್ನೋ ಕುಗ್ರಾಮ ಸರ್.
ಓಕೆ
ಇದು ನೋಡ್ತಾ ಇದ್ದೆ ವೆರೈಟಿ. ಲಾಸ್ಟ್ ಟೈಮ್ ಮಾತ್ರ ಒಂದು ವಿಡಿಯೋ ಮಾಡ್ಸಿದ್ದೆ, so ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ.
okay
ಇನ್ನೊಂದ್ಸಲ ವಿಡಿಯೋ ಬೇಕು ನೋಡ್ಬೇಕು ಅಂತ ನಮ್ಮ ರೈತರು ತುಂಬಾ ಕೇಳ್ಕೊಂತ ಇದ್ರು ಸರ್, ಕಡ್ಡಿ ಬಲಿಯುತ್ತಾ ಅಂತ. ಮತ್ತೊಮ್ಮೆ ವಿಡಿಯೋ ಮಾಡ್ತಾ ಇದ್ದೆ. ಬನ್ನಿ ಸರ್, ತೋರ್ಸ್ಕೊಡ್ತೀನಿ ನೋಡಿ ಸರ್.
ಓಕೆ. ಹೈಟ್ ತೋರಿಸಿ ಸರ್, ಯಾವ ತರ?
ಇದು ಮಿನಿಮಮ್ ಹದಿನೈದು ಫೀಟ್ ಬರುತ್ತೆ ಸರ್ ಇದು.
ಹದಿನೈದು ಫೀಟ್.
ಹಾ ಸರ್, ಆಸ್ಟ್ರೇಲಿಯಾ ರೆಡ್ ನೇಪಿಯರ್ ಅಂತ ಇದು.
ಓಕೆ
ಮೂಲತಃ ಆಸ್ಟ್ರೇಲಿಯಾ ದೇಶದ್ದು.
ಓಕೆ.
ಇದು ಕೆಂಪು ಮಿಶ್ರಿತ ಹುಲ್ಲು.
ಕೆಂಪು ಮಿಶ್ರಿತ.
ಹಾ ಸರ್, ನೋಡಿ ಸರ್ ಯಾವ ರೀತಿ ಇದೆ ಅಂತ ಫುಲ್ಲು.
ಓಕೆ, ಕೆಂಪು ಮಿಶ್ರಿತ.
ಹಾ ಸರ್.
ಓಕೆ ಓಕೆ ಸರ್, ಈಗ ಇಷ್ಟು ಹೈಟ್ ಎಲ್ಲ ಬರುತ್ತೆ, ತುಂಬಾ ಜನ ಅಂತಿರ್ತಾರೆ ಸರ್, ಏನಾದ್ರು ಬಲಿಯುತ್ತಾ ಅಂತೇಳಿ.
ಸರ್ ಯಾವುದೇ ಈ ಕಡ್ಡಿಗಳು ಯಾವುದೇ ಕಾರಣಕ್ಕೂ ಅಷ್ಟು ಸುಲಭ ಬಲಿಯಲ್ಲ. ಕನಿಷ್ಠ ಒಂದು ಹದಿನೈದು ಅಡಿ ಹೋಗತಕ.
ಓಕೆ,
ನೀವು ನೋಡ್ತಾ ಇದ್ದೀರಿ, ನಾನೇ ಆರು ಅಡಿ ಇದ್ದೀನಿ.
ಹೌದು.
ಇದು ನಾನೇ ಕನಿಷ್ಠ ಇದು ಹತ್ತು ಅಡಿ ಇದೆ ನೋಡಿ ಎಷ್ಟು. ನಾನು ಆರು ಅಡಿ ಇದೆ ಮಿನಿಮಮ್.
ಓಕೆ ಓಕೆ,
ಹತ್ತು ಅಡಿಗೂ ಅಧಿಕ, ಇನ್ನ ಐದು ಅಡಿಗೂ ಬರುತ್ತೆ. ಮಿನಿಮಮ್ ಹದಿನೈದು ಅಡಿ ಮೇಲೆ ಬರುತ್ತೆ.
ಇನ್ನು ಮೇಲೆ ಬರುತ್ತೆ.
ಹಾ ಸರ್, ವಾರ್ಷಿಕವಾರು ಮಿನಿಮಮ್ ಇನ್ನೂರು ಟನ್ ಬರುತ್ತೆ.
ಓಕೆ,
ನೋಡ್ತಾ ಇದೆ ನೋಡಿ, ಹತ್ತು ಅಡಿ ಬಂದು ಯಾವುದೇ ಕಾರಣಕ್ಕೂ ಕಡ್ಡಿಯಿಂದ ಬಲ್ತಿಲ್ಲ ಇದು.
ವಾರ್ಷಿಕವಾರು ಇನ್ನೂರು ಟನ್. ಓಕೆ, ತೋರಿಸಿ ಸರ್, ಒಂದು ಮುರಿದು ಗೊತ್ತಾಗುತ್ತೆ ವೀಕ್ಷಕರಿಗೆ.
ಬನ್ನಿ ಸರ್ ನೋಡಿ,
ಓಕೆ, ಇನ್ನೂ ಬರ್ತಿಲ್ಲ ಅಲ್ವಾ?
ನೋಡಿ ಸರ್ ಯಾವ ರೀತಿ ಇದೆ ಅಂತ
ಓಕೆ, ಸ್ವೀಟ್ನೆಸ್ ಯಾವ ತರ ಇರುತ್ತೆ ಸರ್?
ನೋಡಿ ಸರ್. ಒಳ್ಳೆ ಕಬ್ ಕಬ್ ಇದ್ದಂಗೆ ಐತೆ ನೋಡಿ ಸರ್ ಇದು.
ಓಕೆ, ಕಬ್ಬು ಕಬ್ಬಿದಂಗೆ ಇದೆಯಲ್ವಾ?
ಒಳ್ಳೆ ಕೈಯಾಗೆ ಮುರಿಬೋದು ನೋಡಿ ಸರ್ ಇದನ್ನ.
ಓಕೆ, ಕೈಲೇ ಮುರಿಬೋದು ಅಷ್ಟು ಇದಿರುತ್ತಲ್ವಾ?
ಹೌದು ಸರ್, ನೋಡಿ ಸರ್, ಸ್ವೀಟ್ ನೋಡಿ ಸರ್, ತಿಂದು ಸರಿ.
ಓ ಅಲ್ವಾ?
ಈಗ ಮನುಷ್ಯ ತಿಂತಾರಂದ್ರೆ ಪ್ರಾಣಿಗಳು ಎಷ್ಟು ಚೆನ್ನಾಗಿರುತ್ತೆ ಅಂತಾರ.
ಓಕೆ ಓಕೆ, ಏನ್ ತೊಂದ್ರೆನಿಲ್ಲ.
ಖಂಡಿತ ಯಾವುದೇ ರೀತಿ ತೊಂದರೆ ಇಲ್ಲ ಸರ್.
ಓಕೆ ಸರ್, ಈಗ ಅದೇ ಅಂತಿರ್ತಾರೆ ರೈತ ಬಾಂಧವ್ರು ಏನಂತಂದ್ರೆ, ಸೊ ಏನಾದ್ರು ಪ್ರೆಗ್ನೆಂಟ್ ಇರುವಂತ ಹಸುಗಳಿಗೆ ಅಥವಾ ಎಮ್ಮೆಗಳಿಗೆ, ಮೇಕೆಗಳಿಗೆ ಏನಾದ್ರು ತೊಂದರೆ ಆಗುತ್ತೆ ಅಂತ ಕೇಳ್ತಿರ್ತಾರೆ ಸರ್ ಅದನ್ನ.
ಸೇಮ್ ಕಪ್ ತಿಂದಂಗೆ ಆಗುತ್ತೆ. ಹ್ಮ್ ಸರ್, ಆ ರೀತಿ ಯಾವುದೇ ರೀತಿಯ ತೊಂದರೆ ಆಗಲ್ಲ ಸರ್ ಇದು.
ಓಕೆ
ಮಿನಿಮಮ್ ವಾರ್ಷಿಕವಾರು ನೂರ ಎಂಬತ್ತಿಂದ ಇನ್ನೂರು ಟನ್ ಬರುತ್ತೆ.
ಓಕೆ, ಒಂದ್ ಎಕರೆಗೆ ಅಷ್ಟು.
ಹೌದು ಸರ್, ಒಂದ್ ಎಕರೆಗೆ ಹಾಕ್
ಓಕೆ ಸರ್, ಯಾವ ತರ ಸರ್ ಈಗ ನೀವು ಸ್ಟಿಕ್ ಯಾವ ತರ ಹಚ್ಬೇಕು ಸರ್ ಇಲ್ಲಿ?
ಸರ್ ನೋಡಿ ಸರ್, ಈಗ ಟ್ರಿಕ್ ಸ್ಟಿಕ್ ಆಲ್ರೆಡಿ ಹಚ್ಚಿರೋದು ಇದು ಹೊಸ ಪ್ಲಾಂಟೇಶನ್.
ಓಕೆ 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 ಮೊಳಕೆ ಬರಕ್ ಸ್ಟಾರ್ಟ್.
ಯಾವ ರೀತಿ ಮೊಳಕೆ ಬಂದಿದೆ ಅಂತ ನೋಡಿ. ಅಂದ್ರೆ ಒಂದ್ ಗೆಣ್ಣು ಮೇಲೆ ಒಂದ್ ಗೆಣ್ಣು ಕೆಳಗಡೆ ಈ ತರ ನಾಟಿ ಮಾಡಿದ್ರೆ ಸಾಕು. ಈ ತರ ಡ್ರಿಪ್ ಲೈನ್ ನೋಡಿದ್ರೆ ನೋಡಿ ಯಾವ ಯಾವ ರೀತಿ ಮೊಳಕೆ ಹೊಡಿತಾ ಇದೆ ನೋಡಿ ಸರ್.
ಓಕೆ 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 ಈ ಕಡೆ ಸೈಡ್ಗೆ.
ಹಾ ನೋಡಿ, ಎಲ್ಲಾ ರೀತಿ ಅಷ್ಟೇ ಇವು ಕಡ್ಡಿಗಳು ನೋಡಿ ಯಾವ ರೀತಿ ಮೊಳಕೆ ಬರ್ತಾ ಇದೆ ಅಂತ.
ಓಕೆ ಅಲ್ವಾ?
ಒಂದ್ ಎಕರೆಗೆ ಕನಿಷ್ಠ ಎಂಟರಿಂದ ಹತ್ತು ಸಾವಿರ ಬೇಕಾಗುತ್ತೆ.
ಓಕೆ ಓಕೆ
ಮಿನಿಮಮ್ ಹದಿನೈದರಿಂದ ಇಪ್ಪತ್ತು ಹಸುಗಳು ಸಾಕಾಣಿಕೆ ಮಾಡ್ಬೋದು.
ಮಿನಿಮಮ್ ಆಗಿ ಕುರಿಗಳಂದ್ರೆ
ನೂರೈವತ್ತರಿಂದ ಇನ್ನೂರು ಕುರಿ ತಪ್ಪಿ ಮೇಕೆಗಳು ಸಾಕಾಣಿಕೆ ಮಾಡ್ಬೋದು. ಪ್ರೋಟೀನ್ ಕಂಟೆಂಟ್ ಬಂದು ಹದಿನೆಂಟು ಪರ್ಸೆಂಟ್ ಇದೆ, ಫೈಬರ್ ಕಂಟೆಂಟ್ ಬಂದು ಇಪ್ಪತ್ತೆರಡು ಪರ್ಸೆಂಟ್ ಇದೆ
ಈಗ ಮಾರ್ಕೆಟ್ ಅಲ್ಲೆಲ್ಲ ತುಂಬಾ ಫೀಡ್ಸ್ ಎಲ್ಲ ತಗೊಂಡ್ ಹಾಕ್ತಾರೆ, ಅದ್ರ ಬೆಲೆಯಲ್ಲಿ ಏನಂತ ಹೇಳ್ತಾರೆ ಇದನ್ನ?
ಸರ್. ಮಾರ್ಕೆಟ್ ಅಲ್ಲಿ ತಗೊಂಡ ಫುಡ್ಕಿನ ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಇದನ್ನ ಉಳಿಸ್ಬೋದು ಬೂಸಕ್ಕಿನ.
ಓಕೆ ನಾನು ಓಕೆ
ಈ ಕಡೆಗೆ ಹೈ ಪ್ರೋಟೀನ್ ಕಂಟೆಂಟ್ ಇರೋದ್ರಿಂದ ಈ ಹುಲ್ಲು ಯಾವುದೇ ರೀತಿಯ ಸಮಸ್ಯೆ ಆಗಲ್ಲ.
ಓಕೆ
ಈಗ ಮಾರ್ಕೆಟ್ ಅಲ್ಲಿ ಸುಮ್ನೆ ಸಾವಿರ ಎರಡ್ ಸಾವಿರ ಕೊಟ್ಟು ಅಂತಿರ್ತಾರೆ.
ಓಕೆ
ಇದು ಸುಮ್ನೆ ಇದನ್ನ ಹಾಕೊಂಡ್ರೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ಫುಡ್ ಉಳಿಯುತ್ತೆ. ಅವಾಗ ಒಂದು ಹತ್ತು ಲೀಟರ್ ಕರಿ ಹಸು ಕೂಡ ಹನ್ನೆರಡು ಲೀಟರ್ ಕರಿಯುತ್ತೆ.
ಫಿಫ್ಟಿ ಪರ್ಸೆಂಟ್ ಹಾಲು.
ಹೌದು, ಈಗ ಮೂರ್ ತಿಂಗಳು ಒಂದು ಕುರಿ ಮಿನಿಮಮ್ ಎಂಟು ಹತ್ತು ಕೆಜಿ ಬರ್ತದೆ. ಇದು ಮಿನಿಮಮ್ ತಿಂಗಳಿಗೆ ಐದು ಕೆಜಿ ಡೆವಲಪ್ ಆಗ್ತಾ ಇದೆ. ಮೂರ್ ತಿಂಗಳು ಹದಿನೈದು ಕೆಜಿ ಆಲ್ಮೋಸ್ಟ್ ಬಂದ್ಬಿಡುತ್ತೆ.
ಓಕೆ ಆಲ್ಮೋಸ್ಟ್ ಬರುತ್ತೆ.
ಹಾ ಸರ್, ನೋಡ್ತಾ ಇರಿ ಸರ್ ಯಾವ ರೀತಿ ಇದೆ ನೋಡಿ ಸರ್.
ಓಕೆ,
ನೋಡಿ ಬನ್ನಿ, ಜಸ್ಟ್ ಒಂದ್ ಗಿಡದ ಬುಡ ಇದು ನೋಡಿ ಎಷ್ಟು ಬಂದಿದೆ ಅಂತ.
ಒಂದು ಗಿಡದ ಬುಡ ಅದು ಅಂದ್ರೆ ಒಂದೇ ಗಿಡನಾ ಅದು?
ಹಾ ಸರ್, ಒಂದೇ ಗಿಡ ಒಂದ್ ವರೆ ಆಗುತ್ತೆ.
ಒಂದು ಗಿಡ ಅಲ್ವಾ? ಒಂದೊಂದು ಸಪ್ರೇಟ್ ಇದೆಯಲ್ಲ, ಸಪ್ರೇಟ್ ಅಲ್ವಾ? ಒಂದೇನಾ ಇದು?
ಇಲ್ಲ, ಇದೆಲ್ಲ ಒಂದೇ ಸರ್. ಕನಿಷ್ಠ ನೂರು ನೂರ ಇಪ್ಪತ್ತು ನೂರ ಐವತ್ತು ಇದೆ ಇವೆಲ್ಲ.
ಓ, ಒಂದು ಗಿಡಕ್ಕೆ ಅಷ್ಟು ಬರುತ್ತೆ ಸರ್ ಅದು?
ಹಾ ನೋಡಿ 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 ಸರ್, ನಾವೇನ್ ಹೇಳ್ದಲ್ಲ ನಿಮ್ಗೆನೆ, ಕಣ್ಣಾರೆ ಕಾಣ್ತಾ ಇದೆ ಇದೆಲ್ಲ ಒಂದ್ ಗಿಡದ ಬುಡ.
ಓಕೆ ಅಲ್ವಾ? ರೈತರಿಗೇನು ಸುಳ್ಳು ಹೇಳ್ಬೇಕಂಬುದಿಲ್ಲ ಅಲ್ವಾ?
ಏನ್ ಸುಳ್ಳು ಹೇಳ್ತೀರಿ ಸರ್ ರೈತರಿಗೆ? ನಾವು ರೈತರು ಮಕ್ಳಲ್ವಾ ಸರ್?
ಓ ಹೋ ಹೋ
ನೋಡಿ ಬಿತ್ತನೆ ಕಡ್ಡಿಗಳು ಯಾವ ರೀತಿ ಬಂದಿದೆ ಅಂತ, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ ನಿಮ್ಗೆ.
ಓಕೆ ಅಲ್ವಾ?
ಕಡ್ಡಿಗಳು ನೋಡಿ ಸರ್ ಹೆಂಗಿದೆ ಅಂತ ನೋಡಿ ಸರ್.
ಓಕೆ
ಕಡ್ಡಿಗಳು ಬೇರ್ಗಳು ಎಲ್ಲ ಹೆಂಗ್ ಬಿಡ್ತಿದೆ ಕಡ್ಡಿ.
ಅಲ್ವಾ?
ಹಾ
ಓಕೆ ಸರ್, ರೈತರು ಆರಾಮಾಗಿ ಇದನ್ನ ಸ್ಟಿಕ್ ಕೊಡ್ತೀರಾ, ಆರಾಮಾಗಿ ಹಚ್ಬೋದಲ್ವಾ ಸರ್?
ಹಾ ಸರ್, ಹೌದು
ಈಗ ತುಂಬಾ ಜನ ಅಂತಿರ್ತಾರೆ ಸರ್ ನಮ್ದು ಭೂಮಿ ಬೇರೆ ಬೇರೆ ಟೈಪ್ ಇದೆ, ಎಲ್ಲದಕ್ಕೂ ಬರುತ್ತಾ ಯಾವ ತರ ಸರ್ ಇದನ್ನ?
ಸರ್, ಎಲ್ಲಾ ಭೂಮಿಗೂ ಬರುತ್ತೆ ಸರ್. ಸವಳು ಮಣ್ಣು ಬಿಟ್ಟು ಯಾವುದೇ ಎರೆ ನೆಲ ಆಗಿರೋದು, ಕಪ್ಪು ಕೆಂಪು ಮಿಶ್ರಿತ ಯಾವುದೇ ಹವಾಗುಣಕ್ಕಾದ್ರೂ ಬರುತ್ತೆ, ಎಲ್ಲದಕ್ಕೂ ಬರುತ್ತೆ ಸರ್.
ಓಕೆ, ಎಲ್ಲದಕ್ಕೂ ಯಾವ್ದು ಬೇಕಾದ್ರೆ ಹಚ್ಕೋಬಹುದು ರೈತರು ಅಲ್ವಾ?
ಈಗ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ, ಕರಾವಳಿ ಕರ್ನಾಟಕ ಯಾವುದೇ ಮಣ್ಣಿಗೂ ಕೂಡ ಸೂಟಬಲ್ ಆಗುತ್ತೆ.
ಓಕೆ ಓಕೆ ಓಕೆ
ಕರ್ನಾಟಕದ ಯಾವುದೇ ಮೂಲಕ ವಿತ್ ಇನ್ ಡೇ ಕಟಿಂಗ್ ಮಾಡಿದ್ರೆ ಡಿಸ್ಪ್ಯಾಚ್ ಕೊಡ್ತೀವಿ ನಾವು.
ಓಕೆ
ಈಗ ಎಂಟ್ ಸಾವಿರ ಹತ್ತು ಸಾವಿರ ಕಡ್ಡಿ ಎಷ್ಟು ಕಡ್ಡಿ ಬುಕ್ ಮಾಡಿ ನಾವು ಕಳ್ಸ್ಕೊಡ್ತೀವಿ. ಐದು ವೆರೈಟಿಗಳು ಕಡ್ಡಿಗಳು ಕಳ್ಸ್ಕೊಡ್ತೀವಿ.
ಐದು ವೆರೈಟಿ,
ಹಾ ಸರ್, ಕಡ್ಡಿ ಬೆಲೆ ಸರ್ ಇದು ಜಸ್ಟ್ ಒಂದ್ ಕಡ್ಡಿ ಮೂರು ರೂಪಾಯಿ ಇದೆ ಸರ್.
ಒಂದು ಕಡ್ಡಿ ಮೂರು ರೂಪಾಯಿ.
ಹಾ ಸರ್, ಹೌದು, high quality sir.
High quality ಇದ್ರೆ ಸ್ವಲ್ಪ ರೈತರಿಗೆ ಜಾಸ್ತಿ ಆಗುತ್ತೆ ಸರ್, ಏನಾದ್ರು ಕಡಿಮೆ ಮಾಡಿ
ಸರ್ ನಾವು ರೈತರ ಮಕ್ಕಳೇ, ನಿಮ್ ಚಾನಲ್ ಕಡೆಯಿಂದ ಬಂದು ಜಸ್ಟ್ ಎರಡು ರೂಪಾಯಿ ಮಾಡ್ಕೊಡ್ತೀನಿ ಬಿಡಿ ಸರ್.
ಎರಡು ರೂಪಾಯಿ ಮಾಡಿ ಕೊಡ್ತೀರಾ?
ಹಾ sir, thirty percent discount sir, just two rupees.
Thirty percent discount ಕೊಡ್ತೀರಾ? okay ಸರ್, ಈಗ ಹಾಕೊಂಡ್ಮೇಲೆ ಎಷ್ಟು ವರ್ಷ ತಾನೇ ಇರುತ್ತೆ ಸರ್ ಇದು?
ಹಾ ಸರ್, ಹತ್ತು ವರ್ಷ ಇರುತ್ತೆ ಸರ್ ಮಿನಿಮಮ್, ಹತ್ತು ವರ್ಷ ಬರುತ್ತೆ.
ಹತ್ತು ವರ್ಷ ಬರುತ್ತೆ. ಒಂದು ಸರಿ ಹಚ್ಚಿದ್ರೆ ಹತ್ತು ವರ್ಷ.
ಹೌದು ಸರ್. ನೋಡಿ ಸರ್, ಇದು ತೈವಾನ್ ಜಾನ್ ಕಿಂಗ್ ನೇಪಿಯರ್ ಅಂತ, ಮೂಲತಃ ತೈವಾನ್ ದೇಶದಿದು.
ಓಕೆ, ತೈವಾನ್ ದೇಶದ್ದು ಏನ್ ಸರ್ ವಿಶೇಷತೆ ಇದ್ರದ್ದು?
ಹಾ ಸರ್ ಸರ್ ಮಿನಿಮಮ್ ಹದಿನೈದರಿಂದ ಇಪ್ಪತ್ತಡಿ ಬರುತ್ತೆ ಇದು.
ಹದಿನೈದರಿಂದ ಇಪ್ಪತ್ತಡಿ ಮೇಲೆ ಹೈಟ್.
ಹೌದು ಸರ್.
ಓಕೆ, ಎಷ್ಟು ವರ್ಷ ಸರ್ ಇದನ್ನ? ಹತ್ತು ವರ್ಷನಾ?
ಸರ್ ಮಿನಿಮಮ್ ಹತ್ತು ವರ್ಷ.
ಹತ್ತು ವರ್ಷ.
ಹಾ ಸರ್. ನೋಡಿ ಆಲ್ರೆಡಿ ಇದು ಹನ್ನೆರಡು ಅಡಿ ಮೇಲೆ ಇದೆ.
ಓಕೆ, ಹನ್ನೆರಡು ಅಡಿ ಇದೆ. ಯಾವ ತರ ಇದೆ ಸರ್ ಕಡ್ಡಿ?
ನೋಡಿ ಸರ್, ನೋಡಿ ಸರ್ ಕಡ್ಡಿಗಳು ನೋಡಿ ಸರ್, ನೋಡಿ ಸರ್ ಇದು
ಓಕೆ ಓಕೆ, ಜೋಳದ ತರ ಕಾಣುತ್ತೆ ದಂಟೆ ಅಲ್ವಾ?
ನೋಡಿ ಸರ್ ಹೆಂಗಿದೆ ಅಂತ ಜೋಳನ ಸರ್ ಇದು.
ಏ ಓಕೆ
ಈ ತಿಂದ್ರೆ ಹಂಗೆ ಚಪ್ಪರ್ಸ್ಕೊಂಡ್ ತಿನ್ಬೇಕು.
ಓಕೆ ಅಲ್ವಾ?
ನೋಡಿ ಸರ್, ಈ ದಪ್ಪ ಬಂದ ಕಡ್ಡಿಗಳು ಇದು ಅಂತ ಅಂತಾರೆ.
ಕುರಿ ಕುರಿ ಮೇಕಂಗೆ.
ಕುರಿ ಮೇಕೆಗಳು ನೋಡಿ ಸರ್ ಹೆಂಗ್ ತಿನ್ಬೋದು ಅಂತ.
ಓಕೆ
ರಸ ರಸದಂಶ ನೋಡಿ ಸರ್ ಹೆಂಗಿದೆ ಅಂತ.
ಓಕೆ
ರಸದಂಶ ನೋಡಿ ಯಾವ ರೀತಿ ಇದೆ ಅಂತ. ಚಪ್ಪರ್ಸ್ಕೊಂಡ್ ತಿಂತ ಕುರಿ, ಮೇಕೆ, ಹಸು, ಎಮ್ಮೆ, ದನ, ಯಾವುದೇ ರೀತಿಯ ಇವಾದ್ರೂ ಪ್ರಾಣಿಗಳಾದ್ರೂ ಸರಿ.
ಹೌದಲ್ವಾ? ಸೊ ಇದನ್ನು ಸೇಮ್ ಏನು ಇದು ಬಲಿಯೋದು ಆ ತರ ಏನೂ ಆಗಲ್ಲ.
ಸರಿ ಬಲೆ ಸರ್ ನೋಡಿ ಸರ್ ಈಗ ಎಷ್ಟು ಸೈಜ್ ಇದೆ ನೋಡಿ, ಬಲಿ ಸರ್ ನೋಡಿ ಇದು
ಓಕೆ, ಸ್ಮೂತ್ನೆಸ್ ಇರುತ್ತೆ, ಸ್ವೀಟ್ನೆಸ್ ಇರುತ್ತೆ.
ಬರೀ ಸ್ಮೂತ್ ಸ್ವೀಟ್ ಅಷ್ಟೇ, ಯಾವುದೇ ರೀತಿಯ ಸುಂಕಿರೋದಿಲ್ಲ
ಓಕೆ ಓಕೆ, ರೈತರು ಯಾವ ತರ ಸರ್, ಯಾವ ತರ ರೆಸ್ಪಾನ್ಸ್ ಮಾಡಿದ್ರಿ ಇದ್ರದ್ದು
ಸರ್. ನೆಕ್ಸ್ಟ್ ಲೆವೆಲ್ ಸರ್, ಯಾವುದೇ ರೀತಿಯ ಸಮಸ್ಯೆ ಇರಲ್ಲ.
ಅಲ್ವಾ?
ನೋಡಿ ಸರ್ ಸುಂಕೇನ ಇದೆಯಾ?
ಓಕೆ, ಸುಂಕು ಸುಂಕು ಏನೂ ಇಲ್ಲ, ಜೀರೋ ಪರ್ಸೆಂಟ್ ಸುಂಕು.
ಜೀರೋ ಪರ್ಸೆಂಟ್ ಸುಂಕು, ಯಾವುದೇ ರೀತಿಯ ಸುಂಕಿರೋದಿಲ್ಲ
ಓಕೆ, ಇದನ್ನ ತುಂಬಾ ಒಂದು ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದಲ್ವಾ?
ಸರ್. ಹೈಯೆಸ್ಟ್ ಟ್ರೆಂಡಿಂಗ್ ಇದು ನೋಡಿ ಸರ್. ಇದೆಲ್ಲ ಒಂದೇ ಬುಡ ನೋಡಿ ಸರ್, ಕಡ್ಡಿ ಯಾವ ರೀತಿ ಬಂದಿದೆ ಅಂತ ಎಲ್ಲ.
ಓಕೆ, ಒಂದೇ ಬಿಡ ಅಲ್ವಾ?
ಹಾ ಸರ್ ನೋಡಿ, ಒಂದು ಬುಡಕ್ಕೆ ಒಂದೂವರೆ
ಓ ಹೋ ಹೋ ಅಲ್ವಾ?
ನೋಡಿ ಸರ್.
ಓಕೆ,
ಅಂದ್ರೆ ಒಂದು ವರ್ಷಕ್ಕೆ ಇನ್ನೂರ ಐವತ್ತು ಟನ್ ಬರುತ್ತೆ ಸರ್ ಇದು.
ಒಂದು ವರ್ಷಕ್ಕೆ ಇನ್ನೂರ ಐವತ್ತು ಟನ್ ಬರುತ್ತೆ ಒಂದ್ ಎಕರೆಗೆ.
ಹಾ ಸರ್ ಹೌದು ಹೌದು
ಓ ಹೋ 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 ಹೋ, ಯಾವ ತರ ಸರ್ ಇದನ್ನ ಕಳಿಸ್ತಾ ಇರೋದು ನೀವು? ಸೇಮ್
ಸೇಮ್ ಸರ್, ಎಲ್ಲ ಬಸ್ಸಿಗೆ ಬಸ್ಸಿಗೆ ಕಳಿಸ್ಕೊಡ್ತೀವಿ.
ಓಕೆ Okay
with in day cutting ಆದ್ಮೇಲೆ ವಿತ್ ಇನ್ ಡೇ ನಾವು ಡಿಸ್ಪ್ಯಾಚ್ ಕೊಡ್ತೀವಿ ಎಂಟೈರ್ ಕರ್ನಾಟಕ ಯಾವುದೇ ಮೂಲೆ ಆದ್ರೂ ಸರಿ.
ಓಕೆ, ಯಾವುದೇ ಮೂಲೆ ಇದ್ರೆ ಕಳಿಸ್ಕೊಡ್ತೀರಿ.
ಹಾ ಹೌದು ಸರ್.
ಓಕೆ
ಸರಿ, ಸ್ಪೆಷಲ್ ಆಗಿ ಕುರಿ ಮೇಕೆಗೆ ವಿಶೇಷವಾಗಿ ಡೆವಲಪ್ ಮಾಡಿದ್ವಿ ಇಂಡೋನೇಷ್ಯಾ ಸ್ಮಾರ್ಟ್ ನೇಪಿಯರ್ ಅಥವಾ ಬಾಹುಬಲಿ ನೇಪಿಯರ್ ಅಂತ.
ಓಕೆ, ಯಾವ ತರ ಸರ್ ಇದನ್ನ? ಬಾಹುಬಲಿ ಅಥವಾ ಇಂಡೋನೇಷಿಯಾ ಸ್ಮಾರ್ಟ್ ನೇಪಿಯರ್.
ಹಾ ಸರ್, ಮಿನಿಮಮ್ ಐದರಿಂದ ಆರು ಅಡಿ ಅಷ್ಟೇ ಬರುತ್ತೆ.
ಓಕೆ, ಐದರಿಂದ ಆರು ಆರು ಅಡಿ ಅಷ್ಟೇ, ಬರೇ ಗರಿಗಳು.
ಹಾ ಸರ್, ಬರ್ರೇ ಗರಿಗಳು ಸರ್. ಕುರಿ, ಮೇಕೆ, ಕೋಳಿ ಫಾರಂ ಮಾಡೋರ್ಗೆ, ಮೊಲ ಫಾರಂ ಮಾಡೋರ್ಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಓಕೆ ಅಲ್ವಾ?
ಬರೇ ಗರಿಗಳು ನೋಡಿ. ಈಗ ಅಕ್ಸೆ ಚೊಕ್ಚೆ ಬದಲಾಗಿ ಈ ಸ್ಮಾರ್ಟ್ ನೇಪಿಯರ್ ಹಾಕೊಂಡ್ರೆ ತುಂಬಾ ಅನುಕೂಲ.
ಓಕೆ ಅಲ್ವಾ?
ಹಾ ಹೌದು ಸರ್.
ಕುರಿ ಮೇಕೆ ಸಾಕಾಣಿಕೆ ಮಾಡೋರಿಗೆ
ಬನ್ನಿ ಸರ್, ಇದು ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್ ಅಂತ
ಮುಸ್ಕಿನ್ ಜೋಳ ಕ್ರಾಸ್ ನೇಪಿಯರ್. ಏನ್ ಸರ್ ಇದ್ರ speciality?
Sir. Super Napier cross ಆಗಿರೋದು ನೋಡಿ ಸರ್ ಹೆಂಗಿದೆ ಅಂತ.
ಸೂಪರ್ ನೇಪಿಯರ್ ಕ್ರಾಸ್ ಆಗಿರೋದು.
ಒಂದ್ ಕಡ್ಡಿ ಇದೆಲ್ಲ, ಒಂದೇ ಕಡ್ಡಿಯ ಬುಡ ಇದೆಲ್ಲ ನೋಡಿ ಸರ್.
ಒಂದೇ ಕಡ್ಡಿ ಇದು, ಒಂದೇ ಒಂದೇ ಬುಡ ಸರ್ ಅದು
ಒಳ್ಳೆ ಕಪ್ ಕಬ್ ಇದ್ದಂಗೆ ಐತೆ.
ಅಲ್ವಾ? ಓ, ಮುರಿಯಕ್ ಆಗ್ತಾ ಇಲ್ಲ ಸರ್, ಆ ತರ ಇದೆ ಅಲ್ವಾ? ಓಕೆ ಅಲ್ವಾ?
ಯಾಕೆ ಬರಲ್ಲ ಸರ್ ನೋಡಿ ಸರ್.
ಏನ್ ಸರ್ ಇಷ್ಟು ದಪ್ಪ ಇದೆ ಅಲ್ವಾ?
ಹಾ ಚಾಪ್ ಮಾಡ್ಕೊಟ್ರೆ ಚಪ್ಪರ್ಸ್ಕೊಂಡ್ ತಿಂತವೆ.
ಓಕೆ ಅಲ್ವಾ? ಎಲ್ಲದಕ್ಕೂ ಇದು ಅದು
ಹಾ ಸರ್ ಹೌದು. ಎಲೆಗಳು ನೋಡಿ ಸರ್, ಸುಂಕ್ಲೆಸ್ ಯಾವ ರೀತಿ ಎಲೆ ಇದೆ ಅಂತ ಇದೆಲ್ಲ ನೋಡಿ ಸರ್.
ಓಕೆ, ಎಲ್ಲ ಸುಂಕ್ಲೆಸ್.
ಎಲೆಗಳು ನೋಡಿ ಸರ್, ಹಂಗ ಎಗಲ ಎಲೆಗಳು ಒಂದೊಂದು ಸರ್.
ಹೌದಲ್ಲ?
ಎಕರೆಗೆ ಇನ್ನೂರ ಐವತ್ತು ಟನ್ ಬರುತ್ತೆ ಸರ್ ಇದು.
ಎಕರೆಗೆ ಇನ್ನೂರ ಐವತ್ತು ಟನ್ ಸೇಮ್ ಇದನ್ನು
ಸೂಪರ್ ನೇಪಿಯರ್ಗಿನ ಐವತ್ತು ಟನ್ ಜಾಸ್ತಿ ಬರುತ್ತೆ ಇದು.
ಜಾಸ್ತಿ ಬರುತ್ತೆ.
ಇದು four G bullet super Napier ಅಂತ ಹೌದು, ಫೋರ್ ಜಿ ಬುಲೆಟ್ ಸೂಪರ್.
ಫೋರ್ ಜಿ ಬುಲೆಟ್ ಏನ್ ಏನ್ ಬುಲೆಟ್ ಸರ್ ಇದು? ಹೆಸರಲ್ಲೇ ಬುಲೆಟ್ ತರ ಇಟ್ಬಿಟ್ಟಿದ್ದೀರಾ.
ಹಾ ಸರ್, ಹೌದು.
ಓಕೆ, ಹದಿನೈದು ಫೀಟ್ ಬರುತ್ತೆ,
ಮಿನಿಮಮ್ ಹದಿನೈದು ಫುಟ್ ಬರುತ್ತೆ. ಎಕರೆಗೆ ಇನ್ನೂರು ಟನ್ ಬರುತ್ತೆ ಇದು.
ಎಕರೆಗೆ ಇನ್ನೂರು ಟನ್, ಹತ್ತು ವರ್ಷ ಇದನ್ನು.
ಹಾ ಹಾ ಸರ್, ಹೌದು. ನೋಡಿ ಹೆಂಗ್ ಒಂದೊಂದು ಕಡ್ಡಿಗಳು ಎಷ್ಟು ಇದಿದೆ ಅಂತ ಒಂದೊಂದು ಹಿಂಡು.
ಓಕೆ
ಸರ್, ಪ್ರೋಟೀನ್ ಕಂಟೆಂಟ್ ಹದಿನೆಂಟು ಇದೆ, ಜೀರ್ಣಕ್ರಿಯೆ ಬಂದು ಇಪ್ಪತ್ತಾರು ಪರ್ಸೆಂಟ್ ಇದೆ.
ಓಕೆ,
ಯಾವುದೇ ರೀತಿಯ ಕುರಿ, ಮೇಕೆ, ಹಸು, ಎಮ್ಮೆ ಉಚ್ಕೊಳೋದಿಲ್ಲ ಉಚ್ಕೊಳೋದಿಲ್ಲ.
ಉಚ್ಕೊಳ್ಳಲ್ಲ ಅಲ್ವಾ?
ಹತ್ತು ಲೀಟರ್ ಕರೆಯೋ ಹಸು ಹನ್ನೆರಡು ಲೀಟರ್ ಕರೆಯುತ್ತೆ.
ಓಕೆ ಅಲ್ವಾ?
ಎಕರೆಗೆ ಎಂಟು ಸಾವಿರ ಕಡ್ಡಿ ಬೇಕು. ಹೌದು.
ಓಕೆ ಓಕೆ ಓಕೆ, ಸ್ಮಾರ್ಟ್ ನೇಪಿಯರ್.
ಬನ್ನಿ ಸರ್, ಕಡ್ಡಿಗಳು ನೋಡಿ. ಇದು ಸ್ಮಾರ್ಟ್ ನೇಪಿಯರ್ ಕಡ್ಡಿಗಳು. ಹಾ, ಯಾವ ರೀತಿ ಬೇರೆ ಬೇರುಗಳಿದಾವೆ ಅಂತ.
Okay ಓಕೆ, ಈ ತರನೇ ಕಡ್ಡಿನೇ ಕಳಿಸ್ಕೊಡ್ತೀರ ಅವ್ರಿಗೆ, ರೈತರಿಗೆ.
ಹಾ, ಈ ತರ ಕಡ್ಡಿಗಳು ಪ್ಯಾಕ್ ಮಾಡ್ಬಿಟ್ಟು ಕಳ್ಸ್ಕೊಡ್ತೀವಿ.
ಓಕೆ ಓಕೆ, ಆಸ್ಟ್ರೇಲಿಯನ್ ರೆಡ್ ನೇಪಿಯರ್.
ನೋಡಿ, ರೆಡ್ ನೇಪಿಯರ್ ಇವೆ ಆಲ್ರೆಡಿ. ಹಾ
ಓಕೆ ಸರ್, ಈಗ ಕರ್ನಾಟಕದಲ್ಲಿ ಯಾರೇ ಕರೆ ಮಾಡಿದ್ರು ಸೊ ಎಲ್ಲಾ ಜಿಲ್ಲೆಗೂ ಕಳಿಸ್ಕೊಡ್ತಾರೆ ತಾನೆ?
ಹೌದು ಸರ್, ಹೌದು
ಯಾವುದೇ ರೈತರಲ್ಲಿ ಯಾರಿಗೆ ಕಳಿಸ್ಕೊಡ್ತೀರಿ?
ಹೌದು ಸರ್. ಯಾರೇ ನಮ್ಗೆ ಕಾಲ್ ಮಾಡಿ, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಿದೆ, ಆ ನಂಬರ್ಗೆ ಕಾಲ್ ಮಾಡಿ ಫೋನ್ ಪೇ ಮಾಡಿ ಬುಕ್ ಮಾಡಿದ್ರೆ ಕಳ್ಸ್ಕೊಡ್ತೀವಿ.
ಇಲ್ಲಿಂದ ಕಳಿಸ್ಕೊಡ್ತೀರಿ.
ಹೌದು sir.
Okay sir, thank you.
Thank you so much sir.